ಈಗ ನಿಮಗೆ ಹೃದಯದ ಬಗ್ಗೆ ತಿಳಿಸ್ಕೊಡ್ತೇನೆ. ಹೃದಯ ಅಂದರೆ ಏನು, ಹೃದಯದ ಸಮಸ್ಯೆ ಹೇಗೆ ಬರುತ್ತೆ, ಯಾವ ವಯಸ್ಸಿನಲ್ಲಿ ಹೃದಯದ ಸಮಸ್ಯೆ ಬರುತ್ತೆ, ಇದನ್ನು ತಿಳಿಸ್ಕೊಡ್ತೇನೆ. ನೋಡಿ ಪ್ರೇಕ್ಷಕರೇ, ನಮಗೆ ಹೃದಯ ಬಂದುಬಿಟ್ಟು 250ರಿಂದ 300 ಗ್ರಾಮ್ ತೂಕ ಅಷ್ಟಿರುತ್ತೆ. ಹೃದಯಕ್ಕೆ 4 ಕವಾಟಗಳಿರುತ್ತೆ. ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಈಗಿನ ಯುವ ಪೀಳಿಗೆಯಲ್ಲಿ ಹೃದಯಾಪಘಾತ ಅಂದರೆ ಹಾರ್ಟ್ ಅಟ್ಯಾಕ್ ಅನ್ನೋದು ಜಾಸ್ತಿ ಆಗಿದೆ. ಯಾವ ಕಾರಣಕ್ಕಾಗಿ ಆಗ್ತಾ ಇದೆ ಅಂತ ಇದೊಂದು ವಿಜ್ಞಾನಕ್ಕೂ ಕೂಡ ಸಿಗ್ತಾ ಇಲ್ಲ. ಈಗ ಸೆಲೆಬ್ರಿಟಿಗಳು ತೀರ್ಕೊಂಡ್ರೆ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ ಹಾರ್ಟ್ ಅಟ್ಯಾಕಿಂದ ತೀರ್ಕೊಂಡಿದ್ದಾರೆ ಅಂತ. ಅದೇ ಮಧ್ಯಮ ವರ್ಗದ ಜನರೇ ಆಗಲಿ, ಕೆಳವರ್ಗದ ಜನರೇ ಆಗಲಿ ತೀರ್ಕೊಂಡ್ರೆ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಸೊ ಹಾರ್ಟ್ ಬಗ್ಗೆ ಪ್ರತಿಯೊಬ್ಬರು ನೆಗ್ಲೆಕ್ಟ್ ಮಾಡ್ಕೊಂಡಿದ್ದಾರೆ. ಕೆಲವರು ಹೇಳ್ತಾರೆ ಅವ್ರಿಗಿರೋ ಅಭ್ಯಾಸದಿಂದ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ ಅಂತ. ಖಂಡಿತವಾಗಿ ಅಭ್ಯಾಸಗಳಿಂದ ಹಾರ್ಟ್ ಅಟ್ಯಾಕ್ ಬರ್ತಿಲ್ಲ. ನಮ್ಮ ಜೀವನ ಶೈಲಿಯನ್ನು ನಾವು ಬದಲಾಯಿಸ್ಕೊಂಡಿರೋದ್ರಿಂದ ನಮಗೆ ಹಾರ್ಟ್ ಅಟ್ಯಾಕ್ ಬರ್ತಾ ಇದೆ. ಯಾವ ರೀತಿ ನಮಗೆ ಜೀವನ ಶೈಲಿಯನ್ನು ಯಾವ ರೀತಿ ನಾವು ಜೀವನ ಶೈಲಿಯನ್ನು ಬದಲಾಯಿಸ್ಕೊಂಡಿದ್ದೀವಿ ಅಂದರೆ, ನಾವು ಯಾವಾಗ ಬೆಳಗ್ಗೆ 6 ಗಂಟೆಗೆ ಎದ್ದು ವಾಕಿಂಗ್ ಮಾಡಿ 7:30 ತಿಂಡಿ ತಿಂದು ನಮ್ಮ ಕೆಲಸಕ್ಕೆ ನಾವು ಹೋಗಿ ಮತ್ತು 1:30 2 ಗಂಟೆ ಊಟ ಮಾಡಿ ನೆಮ್ಮದಿಯಾಗಿ ಸಂಜೆ ಒಂದು 7 ಗಂಟೆಯೊಳಗೆ ಊಟ ಮುಗಿಸಿ 9-10 ಗಂಟೆಗೆ ಮಲಗ್ತೀವೋ ಆವಾಗ ಯಾವುದೇ ರೀತಿಯಾದ ಹೃದಯದ ಸಂಬಂಧಿತ ಸಮಸ್ಯೆಗಳು ಬರೋದಿಲ್ಲ. ಯಾವಾಗ ನಾವು TV ನೋಡಿಕೊಂಡು ತಿಂಡಿ ತಿನ್ನೋದು, ಮೊಬೈಲ್ ನೋಡ್ಕೊಂಡು ಊಟ ಮಾಡೋದು, ಆಲ್ವೇಸ್ ನಾವು ಮೊಬೈಲ್ಗೆ ಅಂಟುಕೊಂಡಿರೋದು ಮತ್ತು ಕಂಪ್ಯೂಟರ್ಗೆ ಅಂಟುಕೊಂಡಿರೋದು, ಹೆಚ್ಚು ಒತ್ತಡದ ಕೆಲಸಗಳು ಮಾಡ್ತೀವೋ ಹೃದಯಕ್ಕೆ ಅತಿ ಬೇಗನೆ ತೊಂದರೆ ಆಗುತ್ತೆ. ಇವಾಗ ಆ್ಯಂಜಿಯೋಗ್ರಾಮು, ಆ್ಯಂಜಿಯೋಬ್ಲಾಸ್ಟ್, ಓಪನ್ ಬೈಪಾಸ್ ಸರ್ಜರಿ ಎಲ್ಲ ಸಾಮಾನ್ಯದ ವಿಚಾರವಾಗಿದೆ. ಆದಷ್ಟು ಇವುಗಳಿಂದ ದೂರ ಇರಬೇಕಂದ್ರೆ ನಾವು ಪಾಲಿಸಬೇಕಾಗಿರ್ತಂಥ ಪ್ರಿಕಾಷನರೀಸ್ ಇಷ್ಟೇ, ನಿಯಮಗಳನ್ನ ಇಷ್ಟೇ. ಏನಪ್ಪ ಅಂದರೆ, ಪ್ರತಿದಿನ ಬೆಳಗ್ಗೆ ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡಬೇಕು ಹಾಗೂ ಸಮಯಕ್ಕೆ ಸರಿಯಾಗಿ ಚೆನ್ನಾಗಿ ಊಟ ಮಾಡಬೇಕು, ತಿಂಡಿ ತಿನ್ನಬೇಕು. ನಾವು ಊಟಕ್ಕೆ ಯಾವಾಗ ಗೌರವ ಕೊಡ್ತೀವೋ ನಮ್ಮ ಆರೋಗ್ಯ ನಮ್ಮ ಕೈಗೂಡುತ್ತೆ. ಯಾವಾಗ ನಾವು ಊಟಕ್ಕೆ ಅಗೌರವ ಮಾಡ್ತೀವೋ ಅಥವಾ ನೆಗ್ಲೆಕ್ಟ್ ಮಾಡ್ತೀವೋ ಊಟದ ಸ್ಥಳದಲ್ಲಿ ಔಷಧಿ ಸೇರಿಕೊಳ್ಳುತ್ತೆ. ಅದು ಎಲ್ರಿಗೂ ಗೊತ್ತಿರೋ ವಿಚಾರನೇ ಅಲ್ವಾ? ಸೊ ಹಾಗಾಗಿ ಇವಾಗ ನೀವೇನು ಮಾಡ್ತೀರಂತಂದರೆ, ಹಾರ್ಟ್ ಅಟ್ಯಾಕ್ ಬರಬಾರ್ದು, ಹಾರ್ಟ್ ಡಿಸೀಸ್ ಬರಬಾರ್ದು ಅಂದರೆ ಮೊದಲು ಮೊಬೈಲಿಂದ ದೂರ ಇರಬೇಕಾಗತ್ತೆ. ವ್ಯವಹಾರಕ್ಕೆ ಮೊಬೈಲ್ನ ಬಳಸಬೇಕೇ ವಿನಃ ವ್ಯವಹಾರವನ್ನೇ ಮೊಬೈಲಾಗಿ ಬಳಸಬಾರ್ದು ನಾವು ವೀಕ್ಷಕರೇ. ಈಗ 5G ಅಂತ ಬೇರೆ ಬಂದಿದೆ. 5G ಬಗ್ಗೆ ನಿಮಗೊಂದು ಸಣ್ಣ ಉದಾಹರಣೆ ಕೊಡ್ತೀವಿ. ಇವಾಗ ಹೃದಯ ಅಂದರೆ ನಮಗೆ ಒಂದು 250-300 ಗ್ರಾಮ್ ಇರುತ್ತೆ. ಆ ಹಕ್ಕಿ ಪಿಕ್ಕಿಗಳಿಗೆಲ್ಲ ಎಷ್ಟಿರುತ್ತೆ? ತುಂಬ ಚಿಕ್ಕದಾಗಿರುತ್ತೆ. ತುಂಬ ಚಿಕ್ಕದು ಅಂದರೆ ಒಂದು ರುದ್ರಾಕ್ಷಿ ಗಾತ್ರ ಹೃದಯ ಇರುತ್ತೆ ಅವರಿಗೆಲ್ಲ ಅಷ್ಟೇ, ಪಂಚಮುಖಿ ರುದ್ರಾಕ್ಷಿ ಗಾತ್ರ ಇರುತ್ತೆ ಅವುಗಳಿಗೆ. ಅದಕ್ಕೆ ಈ ಹಕ್ಕಿ ಪಿಕ್ಕಿಗಳೆಲ್ಲ ಈ ಒಂದು ತರಂಗಗಳಿಂದ ಆ ಒಂದು ರೇಡಿಯೇಷನ್ಗೆ ಸತ್ತೋಗುತ್ತೆ. ನೀವೇ ನೋಡಿದ್ದೀರ, ಈಗೆಲ್ಲ ಗುಬ್ಬಚ್ಚಿಗಳೇ ಇಲ್ಲ. ಮುಂಚೆ ಇರೋ ಗುಬ್ಬಚ್ಚಿಗಳಿಗೂ ಇವಾಗ ಗುಬ್ಬಚ್ಚಿ ನಮ್ಗೆ ಕಾಣೋದೇ ಇಲ್ಲ. ಆಮೇಲೆ ನಂತರ ನಾವೀಗ ಗುಬ್ಬಚ್ಚಿ ನೋಡ್ತಿಲ್ಲ, ಕಾಗೆ ನೋಡ್ತಿದ್ದೀವಿ ಅಷ್ಟೇ. ಗುಬ್ಬಚ್ಚಿ ಹುಡುಕ್ಬೇಕು ಅಂದರೆ ಹಳ್ಳಿಗಳ ಕಡೆ ಹೋಗಬೇಕು. ಹಳ್ಳಿಗಳ ಕಡೆ ಕೂಡ ಇವಾಗ ಇದೇ ತರಂಗಗಳ ಒಂದು ವೇವ್ಸಿಂದ ಸಮಸ್ಯೆ, ಅಲ್ಲಿ ಕೂಡ ಗುಬ್ಬಚ್ಚಿಗಳು ನಮಗೆ ಕಾಣ್ತಿಲ್ಲ. ಹಾಗಾಗಿ ಏನಪ್ಪ ಅಂದರೆ, ನಾವು ಮೊಬೈಲಿಂದ ಸ್ವಲ್ಪ ದೂರ ಇದ್ದರೆ ನಮ್ಮ ಹೃದಯಕ್ಕೆ ಎಷ್ಟು ಬೇಕೋ ಅಷ್ಟು ಕೆಲಸ ಕಡಿಮೆ ಆಗುತ್ತೆ. ಯಾವಾಗ ನಾವು ಹೃದಯದ ಪಕ್ಕದಲ್ಲೇ ನಾವು ಮೊಬೈಲ್ನ ಇಟ್ಕೊತೀವಿ, ಇಲ್ಲ ರಾತ್ರಿ ನಿದ್ದೆ ಮಾಡುವಾಗ ಮೊಬೈಲ್ನ ಪಕ್ಕದಲ್ಲಿ ಇಟ್ಕೊಂಡು ನಿದ್ದೆ ಮಾಡ್ತೀವೋ, ಹಾರ್ಟ್ ಅಟ್ಯಾಕು ಮತ್ತು ಹಾರ್ಟ್ ಡಿಸೀಸ್ ಎಲ್ಲ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಂತರ ಕೆಲವೊಂದು ವೈದ್ಯರ ಸಲಹೆ ಇಲ್ಲದ ಹಾಗೆ ನೋವಿನ ಮಾತ್ರೆಗಳು ನುಂಗೋದ್ರಿಂದನೇ ಆಗ್ಬೋದು, ಅಥವಾ ಪೌಷ್ಟಿಕಾಂಶದ ಮಾತ್ರೆಗಳು ನುಂಗೋದ್ರಿಂದನೇ ಆಗ್ಬೋದು, ನಮಗೆ ಹೃದಯದ ಸಂಬಂಧಿತ ಸಮಸ್ಯೆಗಳು ಬರೋದಕ್ಕೆ ಅವಕಾಶ ಸಿಗುತ್ತೆ. ಆಮೇಲೆ ಕಾಮೋತ್ತೇಜಕದ ಗುಳಿಗೆಗಳು ನುಂಗೋದ್ರಿಂದ ಕೂಡ ಆ ಹೃದಯದ ಸಮಸ್ಯೆ ಬರೋದಕ್ಕೆ ಅವಕಾಶ ಇರುತ್ತೆ ವೀಕ್ಷಕರೇ. ಯಾವ ರೀತಿ ಕಾಮೋತ್ತೇಜಕದ ಮಾತ್ರೆಗಳು ಅಂದರೆ, ಈ ಬಜಾರಲ್ಲಿ ನಮಗೆ ಸುಮಾರು ಕಂಪ್ನಿಗಳು ಸಿಗುತ್ತೆ. ಕಡಿಮೆ ರೇಟೇ ಆಗ್ಬೋದು, ಹೆಚ್ಚಿನ ರೇಟೇ ಆಗ್ಬೋದು. ಈಗಿನ ಯುವ ಪೀಳಿಗೆ ಅದಕ್ಕೆ ಮಾರು ಹೋಗ್ತಾ ಇದ್ದಾರೆ. ಯಾಕೆ ಅಂದರೆ, ಯಾವಾಗ ನಾವು ಕಾಮೋತ್ತೇಜಕದ ಮಾತ್ರೆಗಳನ್ನ ತಗೊತೀವೋ ಒತ್ತಡ ಜಾಸ್ತಿ ಆಗುತ್ತೆ. ನಮ್ಮ ಪಲ್ಸ್ ರೇಟು 90 ಇರಬೇಕಾಗುತ್ತಲ್ಲ, ಪಲ್ಸ್ ರೇಟ್ ಏನಾಗುತ್ತೆ ಅಂದರೆ ಹೆಚ್ಚಿಗೆ ಆಗ್ಬಿಡುತ್ತೆ. ಆವಾಗ ಏನಾಗುತ್ತೆ, ಓವರ್ ಪ್ರೆಷರ್ ಆಗುತ್ತೆ. ಆವಾಗ ಕೂಡ ನಮಗೆ ಹಾರ್ಟ್ ಅಟ್ಯಾಕ್ ಬರೋ ಚಾನ್ಸಸ್ ಇರುತ್ತೆ. ಆಮೇಲೆ ಕಡಿಮೆ ಬೆಲೆ ಎಣ್ಣೆಗಳು ತಿನ್ನೋದೇ ಆಗಲಿ, ಕರಿದ ತಿಂಡಿಗಳು ಹೆಚ್ಚಿಗೆ ತಿನ್ನೋದ್ರಿಂದನೇ ಆಗಲಿ ಕೊಬ್ಬಿನಂಶ ಬೆಳೆಯುತ್ತೆ. ಕೊಲೆಸ್ಟ್ರಾಲ್ ಜಾಸ್ತಿ ಆದರೂ ಕೂಡ ದೇಹದಲ್ಲಿ ನಮಗೆ ಹೃದಯ ಸಂಬಂಧಿತ ಸಮಸ್ಯೆಗಳು ಬರೋದು ಸಾಮಾನ್ಯವಾಗಿದೆ. ಸೊ ಇವು ಯಾವುದೂ ಬರಬಾರ್ದು ಅಂದರೆ ಏನು ಮಾಡಬೇಕು ಗೊತ್ತಾ ಪ್ರೇಕ್ಷಕರೇ? ಪ್ರತಿನಿತ್ಯ ನಾವು 8ರಿಂದ 10 ಗಂಟೆ ನಿದ್ದೆ ಮಾಡಬೇಕು, ಮೊಬೈಲಿಂದ ದೂರ ಇರಬೇಕು, ನಿಯಮಿತವಾದ ವ್ಯಾಯಾಮವನ್ನು ನಾವು ಮಾಡಲೇಬೇಕಾಗತ್ತೆ. ಕೆಲವೊಂದು ಈ ಪ್ರಿಕಾಷನರಿ ಪೀರಿಯಡ್ಸು, ನಂತರ ರಾತ್ರಿ ನಿದ್ದೆ ಇಲ್ದಂಗೆ ನರಳಾಡೋ ಸಮಸ್ಯೆಯಿಂದ ದೂರ ಇರಬೇಕಾಗತ್ತೆ. ರಾತ್ರಿ ನಿದ್ದೆ ಬರಬೇಕು ಅಂದರೆ ರಾತ್ರಿ ಮಲಗುವಾಗ ಒಂದು ಲೋಟ ಹಾಲು ಕುಡಿದು ಮಲಗಿದ್ರೆ ನಿದ್ದೆ ಬರುತ್ತೆ. ಆಮೇಲೆ ಹಾಲಿಗೆ ಅರಿಶಿನ ಹಾಕಿ ಕುಡಿಯೋದ್ರಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ನಮಗೆ ನಿದ್ದೆ ಬರುತ್ತೆ ಪ್ರೇಕ್ಷಕರೇ. ಒಂದು ಕಾಲದಲ್ಲಿ 60 ವರ್ಷ ಮೇಲ್ಪಟ್ಟವರಿಗೆ ಹಾರ್ಟ್ ಪ್ರಾಬ್ಲಮ್ ಬರ್ತಾಯಿದ್ರೆ, ಇವಾಗ 20, 18, 25, 30, 40 ವರ್ಷದವರಿಗೆ ಹಾರ್ಟ್ ಪ್ರಾಬ್ಲಮ್ ಬರ್ತಾ ಇದೆಯಲ್ಲ. ಸೊ ಇದನ್ನು ನೀವು ಯಾವ ರೀತಿ ನೀವು ನಿಯಂತ್ರಣ ಮಾಡ್ಕೋಬೇಕು ಅಂದರೆ, ನಮಗಿರೋ ದುರಭ್ಯಾಸಗಳಿಂದ ದೂರ ಇರಬೇಕಾಗತ್ತೆ. ಹಾಗೂ ಈಗ ನಾವು ಬ್ಲೂಟೂತ್ ಬಳಸೋದು ಜಾಸ್ತಿ ಆಗಿಬಿಟ್ಟಿದ್ದೀವಿ. ಬ್ಲೂಟೂತ್ ಇಲ್ದಂಗೆ ನಾವು ಗಾಡಿ ಓಡಿಸೋದೇ ಇಲ್ಲ. ಮೊಬೈಲ್ ಬಂದುಬಿಟ್ಟು ಒಂದು ಕಡೆ ಇರುತ್ತೆ, ಬ್ಲೂಟೂತು ಕಿವಿಲಿರುತ್ತೆ. ಈ ಒಂದು ತರಂಗಗಳ ಎಫೆಕ್ಟಿವಿಂದ ಕೂಡ ನಮಗೆ ಹಾರ್ಟ್ ಪ್ರಾಬ್ಲಮ್ ಬರೋ ಚಾನ್ಸಸ್ ಇರುತ್ತೆ. ಅದರಿಂದ ದೂರ ಇರಿ. ನಿಮಗೆ ಅಗತ್ಯ ಬಿದ್ದಾಗ ಮಾತ್ರ ಬ್ಲೂಟೂತ್ನ ಬಳಸಿ, ಅನಗತ್ಯವಾಗಿ ಕಿವಿಯಲ್ಲೇ ಬ್ಲೂಟೂತ್ನ ಇಟ್ಕೋಬೇಡಿ. ಜೊತೆಗೆ ಅತಿ ಹೆಚ್ಚು ಎಣ್ಣೆ ಪದಾರ್ಥಗಳನ್ನ ಸೇವಿಸಬೇಡಿ. ಈಗ ಹಾರ್ಟ್ ಪ್ರಾಬ್ಲಮ್ ಇರೋರು ಕೂಡ ಕೆಲವೊಂದು ಪ್ರಿಕಾಷನ್ಸ್ನ ಹೇಳ್ಕೊಡ್ತೇನೆ ನೋಡಿ. ನಿಮಗೊಂದು ಅಕ್ಯುಪ್ರೆಷರ್ ಪಾಯಿಂಟ್ಸ್ನ ಹೇಳ್ಕೊಡ್ತೇನೆ ವೀಕ್ಷಕರೇ. ಇವಾಗ ಈ ಅಕ್ಯುಪ್ರೆಷರ್ ಅಕ್ಯುಪಂಚರಲ್ಲಿ ನಮ್ಮ ಮಾನವನ ದೇಹವನ್ನು ಈ ರೀತಿ ಪರಿಗಣಿಸಿದ್ದಾರೆ. ಈ ಮಧ್ಯ ಬೆರಳನ್ನು ನಾವು ತಗೊಳ್ಳೋಣ. ಮಧ್ಯ ಬೆರಳಲ್ಲಿ ಈ ಮೊದಲನೇ ಮೂರು ರೇಖೆ ಇದೆಯಲ್ಲ ನಮಗೆ, ಈ ಮಧ್ಯೆ ನೋಡಿ, ಇದೊಂದು ಈ ರೇಖೆ ಬಂದುಬಿಟ್ಟು ತಲೆ, ಇದು ಬಂದುಬಿಟ್ಟು ನಮಗೆ ದೇಹ, ಇದು ಬಂದುಬಿಟ್ಟು ಎರಡು ಕಾಲು ನಮಗೆ. ಈ ದೇಹದ ಯಾವ ಭಾಗ ಬರುತ್ತೆ ನಮಗೆ? ಹೃದಯ ಎಡಭಾಗ ಬರುತ್ತೆ, ಇಲ್ಲಿ ಬರುತ್ತೆ ಪ್ರೇಕ್ಷಕರೇ. ಎಡಭಾಗ ನಾವು ನಿಯಮಿತವಾಗಿ ದಿನಕ್ಕೆ ಒಂದು 4-5 ಬಾರಿ, ಒಂದೊಂದು ಬಾರಿ 10-10 ಬಾರಿ ಪ್ರೆಸ್ ಮಾಡೋದ್ರಿಂದ, ಈ ರೀತಿ ಪ್ರೆಸ್ ಮಾಡೋದ್ರಿಂದ ಕೂಡ ನಮಗೆ ಹಾರ್ಟ್ ಫಂಕ್ಷನ್ ಚೆನ್ನಾಗಾಗತ್ತೆ. ಇದೊಂದೇ ಅಲ್ಲ, ಇನ್ನು ಮತ್ತು ಈ ಒಂದು ಪಾರ್ಟ್ನ ಕೂಡ ತಗೋಬೋದು. ಇದು ಬಂದುಬಿಟ್ಟು ನಿಮಗೆ ತಲೆ, ಇದು ಬಂದುಬಿಟ್ಟು ಹೊಟ್ಟೆ, ಇದು ಬಂದುಬಿಟ್ಟು ಕಾಲುಗಳು ಅಂತ ಪರಿಗಣಿಸ್ಬೋದು ಇದನ್ನು. ಇಲ್ಲೇನು ಮಾಡಬೇಕು, ಇದು ಮಧ್ಯಭಾಗ ಅಲ್ವಾ, ನಮಗೆ ಎಡಭಾಗ ತಾನೇ ಹೃದಯ ಇರೋದು, ಇಲ್ಲಿ ನಾವು ಪ್ರೆಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಿಯಮಿತವಾಗಿ ದಿನಕ್ಕೊಂದು 3 ಬಾರಿ, ಒಂದೊಂದು ಬಾರಿಗೆ 10-10 ಸಲ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಹಾರ್ಟ್ ಡಿಸೀಸು ಬರಲ್ಲ. ಜೊತೆಗೆ ನಮಗೆ ಹಾರ್ಟ್ ಪ್ರಾಬ್ಲಮ್ ಇರೋರು ಕೂಡ ಅವರಿಗೆ ಫ್ರೀಯಾಗಿ ಅವರು ಬ್ರೀತ್ ತಗೋಬೋದು. ಆಕ್ಸಿಜನ್ ಸಮಸ್ಯೆ ಅವರಿಗೆ ಕಡಿಮೆ ಆಗುತ್ತೆ ಅಲ್ಲ, ಆಕ್ಸಿಜನ್ ಸಮಸ್ಯೆನ ಬೆಳೆಸ್ಕೋಬೋದು, ಅವ್ರು ಆಕ್ಸಿಜನ್ನ ಬೆಳೆಸ್ಕೋಬೋದು. ಆವಾಗ ಅವರಿಗೆ ತುಂಬ ಈಸಿಯಾಗಿ ಉಸಿರಾಡ್ತಾರಲ್ಲ, ಅವಾಗ ಯಾವಾಗ ಹೃದಯದ ಸಂಬಂಧಿತ ಸಮಸ್ಯೆ ಏನಾದರೂ ಇದ್ದರೂ ನಿಯಂತ್ರಣ ಆಗುತ್ತೆ ಪ್ರೇಕ್ಷಕರೇ. ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ಕಾಲ್ಮುಡಿ ಸಮಸ್ಯೆ, ಅಂದರೆ ಯೂರಿನ್ ಇನ್ಫೆಕ್ಷನ್ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ, ಮತ್ತು ವೆರಿಕೋಸ್ ವೈನ್ಸ್ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ, ಮತ್ತು ಹಾರ್ಟ್ ಡಿಸೀಸ್, ಹೃದಯದ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೇನೆ. ವೀಕ್ಷಕರೇ, ಈ ಒಂದು ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ಮನೆ ಮದ್ದನ್ನು ನೀವು ಯಾವ ರೀತಿ ಬಳಸಬೇಕು ಅಂತ ಕೂಡ ಹೇಳ್ಕೊಟ್ಟಿದ್ದೇನೆ. ಪ್ರತಿಯೊಬ್ಬರು ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಪ್ರತಿಯೊಬ್ಬರು ಮನೆ ಮದ್ದಿಗೆ ನೀವು ಆಶ್ರಯ ಹೋಗಿ ಯಾವುದೇ ಕಾರಣಕ್ಕೂ ಕೂಡ ಸಣ್ಣ ಪುಟ್ಟ ವಿಚಾರಗಳಿಗೆಲ್ಲ ನೋವಿನ ಮಾತ್ರೆಗಳು ನುಂಗೋದೇ ಆಗಲಿ, ಗ್ಯಾಸ್ಟ್ರಿಕ್ ಮಾತ್ರೆಗಳು ನುಂಗೋದಾಗಲಿ ಮಾಡೋದು ಬೇಡ. ಈ ಒಂದು ಮನೆ ವೈದ್ಯ ಕಾರ್ಯಕ್ರಮನ ಪ್ರತಿಯೊಬ್ಬರು ವೀಕ್ಷಿಸಿ ಇದರ ಉಪಯೋಗಗಳನ್ನು ಪಡ್ಕೊಳ್ಳಿ ಅಂತ ತಮಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ ಪ್ರೇಕ್ಷಕರ. ನಮಸ್ಕಾರ.